Hi friends, ಎಲ್ಲರೂ ಹೇಗಿದ್ದೀರಾ? Welcome to our channel. ಬುಧವಾರ ಮಧ್ಯಾಹ್ನ ಗಂಟೆ ಮೂರುವರೆ ಆಗಿದೆ. ಈಗ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ತನುನು ಸ್ಕೂಲಿಂದ ಬಂದಿದ್ದಾಯಿತು, ಅವಳು ಇವಾಗ ರೆಡಿ ಆಗ್ತಾ ಇದ್ದಾಳೆ. ಹಾಗೆಯೇ ನಾನಿವಾಗ ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಸುಲ್ಕೋತಾ ಇದ್ದೀನಿ. ನನ್ನ ಹಸ್ಬೆಂಡು ಚಿಕನ್ ತೊಗೊಂಬರ್ತೀನಿ, ಗೊಜ್ಜೇನಾದರೂ ಮಾಡು, ನನಗೆ ಯಾಕೋ ಊಟ ಸೇರ್ತಾ ಇಲ್ಲ ಅಂತಂದರು. ಸರಿ ಅಂತೇಳ್ಬಿಟ್ಟು ಸ್ವಲ್ಪ ಖಾರ ಖಾರವಾಗಿ ಇವತ್ತು ಗೊಜ್ಜು ಮಾಡೋಣ ಅಂತೇಳಿ ಇವಾಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ.
Tomato chicken.
ನೀನೇನು ಕೋಳಿ ತ ತರ್ದಕ್ಕಿದ್ದು ಕೋಳಿ ಥರ ಎಲ್ಲ ಶೇವ್ ಮಾಡಿಸ್ಕೊಬಂದು
ಇನ್ಮೇಲೆ ಹೀರೋ ಥರ ಇರ್ಬೇಕಂತ ಡಿಸೈಡ್ ಆಗಿದ್ದೀನಿ.
ಹೀರೋ ಥರ?
ಓ.
ಹೌದಾ? ಎಷ್ಟು ಹಾಫ್ ಕೆ ಜಿನಾ?
ಹ್ಞೂ.
ಹೌದಾ?
ಸಾಕು ಅಂದಲ್ಲ ನೀನೆ.
ಹ್ಞೂ, ಸಾಕು.
ಮಗು ಎಲ್ಲಿ? My darling, where are going?
ಮಗು ರೆಡಿ ಆಗ್ತೈತಿ.
ಎಲ್ಲಿ ಹೋಗ್ತಪ್ಪ?
ಏ ಬಂದ್ಲಲ್ಲ, ಕೈಕಾಲು ಮುಖ ಎಲ್ಲ ತೊಳ್ಕೊಂಡು ರೆಡಿ ಆಯ್ತವಳೆ.
ಹ್ಞೂ.
ಟೊಮೆಟೊ ಎಷ್ಟಿದು?
ಐವತ್ತು ರೂಪಾಯಿ.
ಐವತ್ತು ರೂಪಾಯಾ?
ಅವನು ಒಂದು ಕೆ ಜಿ ಹಾಕೋದ್ರೆ ತಗೊಂಡೋಗಿ ತೊಗೊಂಡೋಗು ಅಂತ ಎರಡು ಕೆ ಜಿ ಹಾಕೋದು.
ಹಾಂ, ಎರಡು ಕೆ ಜಿಗೆ ಐವತ್ತಾ?
ಎರಡೂವರೆ ಕೆ ಜಿ. ಹ್ಞೂ ಹ್ಞೂ.
ಎರಡೂವರೆ ಕೆ ಜಿ ಐವತ್ತಾ? ಚೆನ್ನಾಗಿದೆ.
ಯಾರ ಹತ್ರ ಮಾತಾಡ್ತಾಳಲ್ಲ?
ಯಾರ ಹತ್ರ ಮಾತಾಡ್ತಾಳೆ? ಹಾಂ, ಹಾಕೋ.
ತನು, ನಿನಗೆ ಯಾಕೆ ಬೇಕಾದ ಹಾಕೋತೀನಿ. ಅದು ಯಾಕೆ ನಿಮ್ಮ ಅಮ್ಮನ ತಲೆ ತಿಂತೀಯ, ಅದಾಕ್ಲಾ ಇದಾಕ್ಲಾ ಅನ್ಕೊಂಡು?
ಹಾಕೋ, ಜರ್ಕಿನ್ ಹಾಕೋ, ಯಾರು ಬೇಡ ಅಂದರು?
ಹ್ಞೂ.
ಹಾಕೋ, ಏನಾಗುತ್ತೆ?
ಏನು ಕುಳ್ಳಿ ವೆದರ? ಕುಳ್ಳಿ ವೆದರ? ಕೋಲ್ಡ್ ವೆದರ.
ಕೋಲ್ಡ್ ಹುಳ್ಳಿ.
ಅಯ್ಯೋ, ಒಂದ್ ದಿವಸ ಹಾಕಿದ್ದು ಇನ್ನೊಂದ್ ದಿವಸ ಹಾಕಲ್ವಾ? ವಾವ್, ಮ್ಯಾಂಗೋ ಎಷ್ಟು ಚೆನ್ನಾಗಿದೆ ನೋಡಿ.
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ ಇಷ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ದೆ. ಅಷ್ಟೊತ್ತಿಗೆ ನನ್ನ ಹಸ್ಬೆಂಡ್ ಬಂದ್ರಲ್ಲ, ನಾನು ಟೊಮೆಟೊ ಎಲ್ಲ ಹೆಚ್ಚಿಕೊಡ್ತೀನಿ, ಬೇಗ ಬೇಗ ಮಾಡೋಗು ಅಂತಂದರು. ಸರಿ ಅಂತೇಳ್ಬಿಟ್ಟು ಈಗ ನಾನು ಜಾರಿಗೆಲ್ಲ ಹಾಕ್ಬಿಟ್ಟು ರುಬ್ಕೊಳ್ಳೋಣ ಅಂತೇಳಿ ಒಂದು ಬೆಳ್ಳುಳ್ಳಿ ಮತ್ತು ಒಂದೂವರೆ ಇಂಚಷ್ಟು ಶುಂಠಿ, ಹಾಗೆಯೇ ಒಂದೇ ಒಂದು ಚಿಕ್ಕ ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಚಕ್ಕೆ ಲವಂಗ ಹಾಕ್ಕೊಂಡು ರುಬ್ಬಬೇಕು. ಹಾಗೆಯೇ ಬೆಳಗ್ಗೆ ಮಾಡಿದ ವಾಂಗಿಬಾತು, ವಾಂಗಿಬಾತೆ ಮಧ್ಯಾಹ್ನ ತಿನ್ನೋದು ಅಂತ ನಾನು ತನು ಅಂದ್ಕೊಂಡ್ವಿ. ನನ್ನ ಹಸ್ಬೆಂಡು ದಿಢೀರ್ನೆ ಬಂದು ಇವಾಗ ಚಿಕನ್ ತಂದ್ರಲ್ಲ ಅಂತೇಳಿ ನಾವು ತಿಂದಂಗೆ ಈಗ ಅಡುಗೆ ಮಾಡೋದಕ್ಕೆ ನಾನು ನಿಂತಿದ್ದೀನಿ. ಇಲ್ಲಾಂದರೆ ಇಷ್ಟೊತ್ತಿಗೆ ನಮ್ಮದು ಊಟ ಆಗಿರೋದು ಮಧ್ಯಾಹ್ನದ್ದು. ಇವಾಗ ರೈಸ್ ಇಟ್ಬಿಡೋಣ ಫಸ್ಟು ಅಂತೇಳಿ ರೈಸಿಗೆ ಇಡ್ತಾಯಿದ್ದೀನಿ, ಪಾತ್ರೆಯಲ್ಲೇ ಇಡ್ತಾಯಿದ್ದೀನಿ. ಇನ್ನು ಚಿಕನ್ ಗ್ರೇವಿ ಆಗೋದಕ್ಕೂ ರೈಸ್ ಆಗೋದಕ್ಕೂ ಕರೆಕ್ಟ್ ಟೈಮಿಂಗ್ಸ್ ಸರಿ ಹೋಗುತ್ತಂತೇಳಿ. ಯಾಕೋ ಹೊರಗಡೆ ಊಟ ತಿನ್ನೋಕ್ಕಾಗ್ತಾಯಿಲ್ಲ. ಮಧ್ಯಾಹ್ನ ಹೊತ್ತು ಒಂದೊಂದು ದಿವಸ ಮಾತ್ರ ಬರ್ತಾರಷ್ಟೇ, ನನ್ನ ಹಸ್ಬೆಂಡ್ ಡೈಲಿ ಬರೋಲ್ಲ. ಹೊರಗಡೆ ಇವತ್ತು ನಂಗೆ ಯಾಕೋ ಊಟ ತಿನ್ನೋಕ್ಕಾಗ್ತಾಯಿಲ್ಲ ಅಂತಂದರು, ಬಾಯೆಲ್ಲ ಒಂಥರ ಆಗ್ತಾಯಿದೆ ಅಂತ. ಹಂಗಾಗಿ ಚಿಕನ್ ತೊಗೊಂಬಂದರು ಒಂದು ಅರ್ಧ ಕೆ ಜಿಯಷ್ಟು. ಅದರಲ್ಲೇ ಗೊಜ್ಜು ಥರ ಮಾಡೋಣ, ಗ್ರೇವಿ ಥರ ತಿಕ್ಕಾಗಿ ಅಂತೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸಖತ್ತಾಗಿರುತ್ತೆ ಮಾತ್ರ ಖಾರ ಖಾರವಾಗಿ. ಅದರಲ್ಲೂ ಈಗ ಮಳೆ ಎಲ್ಲ ಬರ್ತಾಯಿದೆ, ಚಳಿ ಬೇರೆ ಇದೆ, ಹಂಗಾಗಿ ಚೆನ್ನಾಗಿರುತ್ತೆ ಅಂತೇಳಿ ಇವತ್ತು ಗೊಜ್ಜು ಥರನೇ ಮಾಡ್ತಾಯಿದ್ದೀನಿ. ಇವಾಗ ಮಸಾಲ ಏನಿತ್ತು ನೋಡಿ, ಅದು ಮಸಾಲ ರುಬ್ಬೋದಕ್ಕೆ ಹಾಕ್ಕೊಂಡಿದ್ನಲ್ವ ಜಾರಿಗೆ, ಅದಕ್ಕೆ ಚಕ್ಕೆ ಲವಂಗ ಹಾಕೋತಾ ಇದ್ದೀನಿ. ಏನೊಂದು ಅರ್ಧ ಮುಕ್ಕಾಲು ಇಂಚಷ್ಟು ಚಕ್ಕೆ, ಒಂದು ನಾಲ್ಕು ಲವಂಗ ಹಾಕಿದರೆ ಸಾಕು. ಅಷ್ಟು ಹಾಕ್ಬಿಟ್ಟು ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು ರುಬ್ಕೊಬಿಡ್ತೀನಿ.
ನುಣ್ಣಗೆ ರುಬ್ಕೊಂಡ್ರೆ ಆಯಿತು. ಹಾಗೆಯೇ ನಮ್ಮದು ಪ್ಯೂರಿಫೈಯರ್ ಬಗ್ಗೆ ಕೇಳಿದ್ರಿ, ವಾಟರ್ ಪ್ಯೂರಿಫೈಯರ್ ಬಗ್ಗೆ ಕಮೆಂಟ್ಸಲ್ಲಿ. ಅದು ಆಕ್ವಾ ಗ್ರ್ಯಾಂಡ್ ಅಂತ ಇದೆ ಅದರ ಹೆಸರು. ಚೆನ್ನಾಗಿರುತ್ತೆ ನೀರು, ಅಂದರೆ ಚೆನ್ನಾಗಿ ಫಿಲ್ಟ್ರಾಗಿ ಬಂದಮೇಲಂತೂ ತುಂಬ ಚೆನ್ನಾಗಿರುತ್ತೆ ಕುಡಿಯೋದಕ್ಕೆ. ತೊಗೊಂಬಂದಲ್ಲೇ ಈಗ ಒಂದೂವರೆಯಿಂದ ಎರಡು ವರ್ಷವೇ ಆಯಿತು, ಎರಡು ವರ್ಷ ಆಯಿತು. ತುಂಬ ಚೆನ್ನಾಗಿದೆ. ಅವಾಗವಾಗ ಒಂದು ಆರಾರು ತಿಂಗಳಿಗೂ ಫಿಲ್ಟ್ರನ್ನ, ಅಂದರೆ ಒಳಗಡೆ ಫಿಲ್ಟ್ರ್ ಇರುತ್ತೆ, ಅದನ್ನು ಚೇಂಜ್ ಮಾಡಿಸ್ಬೇಕು. ಅದೇನೊಂದು ಇನ್ನೂರು ರೂಪಾಯಿಗೆಲ್ಲ ಬಂದುಬಿಡುತ್ತೆ. ಇನ್ನೂರು ರೂಪಾಯಿ ತೊಗೊತಾರೆ, ಇನ್ನೂರ ಇನ್ನೂರೈವತ್ತು ತೊಗೋತಾರೆ, ಸರ್ವಿಸ್ ಚಾರ್ಜ್ ಎಲ್ಲ ಸೇರಿ ಇನ್ನೂರೈವತ್ತು ಅಂತ ಅನ್ಕೋತೀನಿ. ಅವರೇನೆ ತಂದು ಫೋನ್ ಮಾಡಿದ್ರೆ ಫಿಲ್ಟ್ರವರೇ ಬಂದುಬಿಟ್ಟು ಅದು ಒಳಗಡೆ ಒಂದು ಇದಿರುತ್ತೆ ಫಿಲ್ಟ್ರ್ ಆಗೋದಕ್ಕೆ, ಅದನ್ನು ಚೇಂಜ್ ಮಾಡ್ತಾರೆ. ಆಮೇಲೆ ಅವಾಗವಾಗ ಒಳಗಡೆ ಅದೇನು ಬಾಸ್ಕೆಟ್ ಇರುತ್ತಲ್ವ, ಅಂದರೆ ನೀರು ತುಂಬ ಸ್ಟೋರೇಜ್ ಆಗೋದು, ಅದನ್ನು ಕ್ಲೀನ್ ಮಾಡಿಕೊಡ್ತಾರೆ ಬಂದು. ಹಾಗೆಯೇ ಈಗ ಗ್ರೇವಿನ ರೆಡಿ ಮಾಡ್ಕೊತಾ ಇದ್ದೀನಿ. ಸ್ಟವ್ ಮೇಲೆ ಇವಾಗ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಕಡಾಯಿ ಇಟ್ಕೊಂಡು ಎಣ್ಣೆ ಹಾಕ್ಕೊಂಡು, ಹಾಗೆಯೇ ಹಸಿರು ಮೆಣಸಿಕಾಯಿ ಒಂದು ಮೂರು ಹಸಿರು ಮೆಣಸಿಕಾಯಿ, ಹಾಗೆಯೇ ಒಂದು ಈರುಳ್ಳಿ, ದೊಡ್ಡ ಸೈಜ್ದು ಈರುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಎಣ್ಣೆ ಕಡಿಮೆನೇ ಹಾಕಿದ್ದೀನಿ, ಎಣ್ಣೆ ಜಾಸ್ತಿ ಹಾಕಿಲ್ಲ, ಸಾಕು. ಯಾಕಂದರೆ ಚಿಕನಲ್ಲೂ ಚೆನ್ನಾಗಿ ಸ್ವಲ್ಪ ಜಿಡ್ ಜಿಡ್ ಥರ, ಅಂದರೆ ಎಣ್ಣೆ ಎಣ್ಣೆ ಬಿಟ್ಕೊಳ್ಳುತ್ತಲ್ವ, ಹಾಗಾಗಿ ತುಂಬ ಜಾಸ್ತಿ ಎಣ್ಣೆ ಬೇಡ ಅಂತೇಳಿ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಇನ್ನು ಚಿಕನ್ನಿಗೆ ಚೆನ್ನಾಗಿ ಅರಿಶಿನ ಪುಡಿ ಎಲ್ಲ ಹಾಕ್ಬಿಟ್ಟು ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದೆ. ತೊಳೆದ್ಬಿಟ್ಟು ಈಗ ಚಿಕನ್ ಹಾಕ್ಕೋತಾ ಇದ್ದೀನಿ. ಇದು ಸ್ಕಿನ್ಲೆಸ್ ಚಿಕನು, ಸ್ಕಿನ್ಲೆಸ್ ಚಿಕನ್ನೇ ಒಳ್ಳೆಯದು. ನನಗೆ ಸ್ಕಿನ್ನು ವಿತ್ ಸ್ಕಿನ್ನು ಚಿಕನ್ಗಿಂತ ವಿತೌಟ್ ಸ್ಕಿನ್ ಚಿಕನ್ ಏನಿರುತ್ತೆ ನೋಡಿ, ಅದೇ ಚೆಂದ. ಆಮೇಲೆ ಅದರಲ್ಲಿ ಫ್ಯಾಟ್ ಕೂಡ ಕಡಿಮೆ ಇರುತ್ತೆ. ಹಾಗೆಯೇ ಜಾಸ್ತಿ ಏನು ಅಂತಂದರೆ ನಾವೇನು ತುಂಬ ಜಾಸ್ತಿ ತರಲ್ಲ ಚಿಕನು, ಒಂದು ಅರ್ಧ ಕೆ ಜಿಯಷ್ಟು ತೊಗೊಂಬಂದ್ಬಿಟ್ರೆ ಎರಡು ಹೊತ್ತು ತಿನ್ಬೋದು. ಇವಾಗ ಮಧ್ಯಾಹ್ನ ಮಾಡಿದೆ ಅಂದರೆ ರಾತ್ರಿಯೂ ತಿಂದರೆ ಕರೆಕ್ಟಾಗಿ ಆಗುತ್ತೆ ಅಲ್ಲಿಗೆ. ಸ್ವಲ್ಪ ಅರಿಶಿನ ಪುಡಿ ಹಾಕಿ ಮತ್ತು ಉಪ್ಪನ್ನು ಹಾಕ್ಬಿಟ್ಟು ನೀಟಾಗಿ ಈಗ ಮಿಕ್ಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ತೀನಿ. ಇದಕ್ಕೆ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸ್ತೀನಿ. ನೋಡಿ, ಚೆನ್ನಾಗಿ ಫ್ರೈ ಮಾಡಿದ್ದೀನಿ. ಹಾಗೆ ಅಷ್ಟರಲ್ಲಿ ರೈಸ್ ಕೂಡ ಉಕ್ಕೊಳ್ತಾ ಬಂದುಬಿಡ್ತು. ರೈಸ್ದು ಮುಚ್ಚಳ ಎಲ್ಲ ತೆಗೆದಿದ್ದೀನಿ. ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಬೇಯಿಸ್ತೀನಿ ಚಿಕನ್ನ, ಬೇಗ ಬೆಂದ್ಬಿಡುತ್ತೆ. ಹಾಗೆ ಈಗ ಪಾತ್ರೆಗಳು ತೊಳೆದಿದ್ದು, ಬೆಳಗ್ಗೆ ತೊಳೆದಿರೋದು, ಅದು ನೀರು ಆರಲಿ ಅಂತೇಳಿ ಹಂಗೇನೆ ಆರಾಕಿದ್ದೆ. ಇವಾಗ ಅದನ್ನೆಲ್ಲ ಸ್ವಲ್ಪ ಜೋಡಿಸ್ಕೊಬಿಡೋಣ ಅಂತೇಳಿ ಮತ್ತೆ ಇವಾಗ ಪಾತ್ರೆಗಳು ಬೀಳುತ್ತೆ. ಯಾಕಂದರೆ ಚಿಕನ್ ತೊಳೆದಿರೋದು ಮತ್ತು ಮಸಾಲ ರುಬ್ಬಿದ್ದು ಜಾರು ಅದೆಲ್ಲ ಬೀಳುತ್ತಲ್ವ, ಅದನ್ನೆಲ್ಲ ಈಗ ತೊಳ್ಕೊಬಿಡೋಣ ಅಂತೇಳಿ ಮತ್ತೆ ತೊಳೆದ್ಬಿಟ್ಟು ಅದರಲ್ಲೇ ಹಾಕ್ಬಿಟ್ರೆ ಮತ್ತೆ ನೀರು ಹಂಗೆ ಇರುತ್ತೆ. ಹಂಗಾಗಿ ಎಲ್ಲ ಈಗ ಆರಿರೋ ಪಾತ್ರೆಗಳನ್ನೆಲ್ಲ ಜೋಡಿಸ್ಕೊತಾ ಇದ್ದೀನಿ.
ನನ್ನ ಹಸ್ಬೆಂಡ್ ಬಂದ್ಬಿಟ್ಟು ಅವರು ಟಿ ವಿ ನೋಡ್ಕೊಂಡು ಆರಾಮಾಗಿ ಕೂತ್ಕೊಂಡವ್ರೆ. ಇವಾಗ ಮಸಾಲಾನ ಸೇರಿಸ್ತೀನಿ, ರುಬ್ಬಿಟ್ಕೊಂಡಿದ್ದು ಮಸಾಲ. ಇದ್ರ ಜೊತೆಗೆ ಸ್ವಲ್ಪ ಪುದೀನ ಸೊಪ್ಪು ಪುದೀನ ಸೊಪ್ಪು ಹಾಕ್ಕೊಂಡು ರುಬ್ಬಿದ್ರು ಚೆನ್ನಾಗಿರುತ್ತೆ. ಪುದೀನ ಇರಲಿಲ್ಲ, ಹಂಗಾಗಿ ಬರೀ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ, ಸಾರಿ ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ, ಚಕ್ಕೆ ಲವಂಗ ಇಷ್ಟನ್ನು ಮಾತ್ರ ಹಾಕ್ಕೊಂಡು ರುಬ್ಕೊಂಡಿದ್ದೀನಿ ಅಷ್ಟೇ. ಸಿಂಪಲಾಗಿ ಮಾಡ್ಕೊಳ್ಳೋವಂಥದ್ದು. ರುಬ್ಕೊಳ್ಳೋದು ಬದಲು ಬೇಕಾದ್ರೆ ನಾವು ಈರುಳ್ಳಿ ಎಲ್ಲ ಕಟ್ ಮಾಡಿಕೊಂಡು ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ ಎಲ್ಲ ಸ್ವಲ್ಪ ಕುಟ್ಕೊಂಡು ಹಾಕ್ಕೊಂಡ್ರು ಕೂಡ ಸಖತ್ತಾಗಿರುತ್ತೆ. ಗ್ರೀನ್ ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತದೆ ನೋಡಿ ಫ್ರೆಂಡ್ಸ್. ಎರಡು ಟೊಮೆಟೊನ ಕಟ್ ಮಾಡಿ ಸೇರಿಸ್ಕೊತಾ ಇದ್ದೀನಿ. ಟೊಮೆಟೊ ದೊಡ್ಡ ದೊಡ್ಡ ಸೈಜ್ದು, ನನ್ನ ಹಸ್ಬೆಂಡ್ ಈಗ ತಾನೇ ತಂದ್ರಲ್ಲ ಅದೇ ಟೊಮೆಟೊ, ಹಂಗಾಗಿ ನಿಮಗೆ ಜಾಸ್ತಿ ಅನ್ನಿಸ್ತದೆ. ರಾತ್ರಿಗೂ ಕೂಡ ಗೊಜ್ಜು ಬೇಕು, ಎರಡು ಹೊತ್ತಿಗೂ ಆಗಂಗೆ ಮಾಡಿದ್ದೀನಿ. ಸೊ ಹಾಗಾಗಿ ಟೊಮೆಟೊ ಸ್ವಲ್ಪ ಜಾಸ್ತಿ ಹಾಕಿ ಗೊಜ್ಜು ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಗೊಜ್ಜು ಇನ್ನೊಂದು ಹತ್ತು ನಿಮಿಷ ಬೇಯಿಸ್ಬೇಕಷ್ಟೇ. ಇನ್ನೊಂದು ಹತ್ತು ನಿಮಿಷ ಬೇಯಿಸಿ ಸ್ವಲ್ಪ ಮಸಾಲ ಪುಡಿ ಹಾಕ್ಬಿಟ್ರೆ ಗೊಜ್ಜು ರೆಡಿ ಆಗಿಬಿಡುತ್ತೆ. ಅಷ್ಟರಲ್ಲಿ ಪಾತ್ರೆಗಳೇನಿದೆ ನೋಡಿ, ಅಂದರೆ ಯೂಸ್ ಮಾಡಿದ ಪಾತ್ರೆಗಳು ಅದನ್ನೆಲ್ಲ ತೊಳೆದಿಟ್ಕೋತೀನಿ. ನಮ್ಮನೇಲಿ ಇಲ್ಲಿ ಸಿಂಕ್ ಪಕ್ಕಕ್ಕೇ ಸ್ಟವ್ ಇಟ್ಕೊಂಡಿದ್ದೀನಿ, ಅಂದರೆ ಜಾಗ ಕಮ್ಮಿ ಇದೆ ಅಲ್ಲಿ. ಹಾಗಾಗಿ ಜಾಸ್ತಿ ಸಿಂಕಲ್ಲಿ ಪಾತ್ರೆಗಳೇನಾದ್ರು ಬಿತ್ತು ಅಂದರೆ ಸಾಕು, ನನಗೆ ಒಂಥರ ಇರಿಟೇಷನ್ ಶುರು ಆಗ್ಬಿಡುತ್ತೆ. ಫಸ್ಟು ಪಾತ್ರೆ ತೊಳೆಯೋಣ, ಫಸ್ಟು ಪಾತ್ರೆ ತೊಳೆಯೋಣ ಅಂತ ಕೂರೋಕ್ಕಾಗಲ್ಲ, ನಿಲ್ಲಕ್ಕಾಗಲ್ಲ, ಹಂಗಾಗ್ತಾ ಇರುತ್ತೆ. ಹಾಗಾಗಿ ಪಾತ್ರೆಗಳನ್ನ ಪಟ ಪಟ ಅಂತ ತೊಳ್ಕೊಂಬಿಡ್ತೀನಿ ಸ್ವಲ್ಪ ಸ್ವಲ್ಪನೇ. ಪಾತ್ರೆ ಒಂದು ರಾಶಿ ಬಿತ್ತು ಅಂದರೆ ಮತ್ತಾಮೇಲೆ ತೊಳೆಯೋಕ್ಕೆ ಮನಸ್ಸಾಗಲ್ಲ, ಹಂಗಾಗುತ್ತೆ ಒಂದೊಂದು ಸಲ. ಅದು ಮಳೆ ಚಳಿ ಇರೋದ್ರಿಂದ. ನನ್ನ ಹಸ್ಬೆಂಡು ರೆಡಿ ಅಂದರೆ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ದಾರೆ, ತನು ಸ್ವಲ್ಪ ಹೋಮ್ವರ್ಕ್ ಇದೆ ಅಂತ ಮಾಡ್ಕೋತಾ ಇದ್ದಾಳೆ. ಅಷ್ಟರಲ್ಲಿ ಗೊಜ್ಜು ಕೂಡ ರೆಡಿ ಆಗೇ ಬಿಡ್ತು. ಇವಾಗ ಇದಕ್ಕೆ ಸ್ವಲ್ಪ ಮಸಾಲ ಪುಡಿಗಳನ್ನ ಹಾಕಬೇಕು. ಅದಕ್ಕಿಂತ ಮುಂಚೆ ಒಂದು ಸ್ವಲ್ಪ ನೀರನ್ನ ಹಾಕ್ತೀನಿ, ಒಂದು ಟೀ ಲೋಟದಷ್ಟು ನೀರು ಬೇಕಾಗುತ್ತೆ. ಗೊಜ್ಜು ಸ್ವಲ್ಪ ಗೊಜ್ಜು ಥರ ಇದ್ದರೆ ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಥರ ಸಾರು ಥರ ಆಗಿಬಿಟ್ರೆ ಅಷ್ಟೊಂದು ಟೇಸ್ಟ್ ಅನಿಸಲ್ಲ. ಗೊಜ್ಜು ಥರನೇ ಇರಲಿ ಅಂತ ಒಂದು ಟೀ ಗ್ಲಾಸಷ್ಟು ನೀರು ಹಾಕಿದ್ದೀನಿ. ತೆಳುವಾಗಿ ಬೇಕಂದರೆ ತೆಳುವಾಗೂ ಮಾಡ್ಕೊಳ್ಬೋದು. ಹಾಗೆಯೇ ಸ್ವಲ್ಪ ಇದಕ್ಕೆ ಚಿಲ್ಲಿ ಪೌಡರ್ ಸೇರಿಸ್ತೀನಿ. ಇದು ತೀಕಾಲಾಲ್ ಪೌಡ್ರು, ಹಾಗಾಗಿ ಸ್ವಲ್ಪ ಕಲರ್ ಜಾಸ್ತಿ, ಖಾರ ಕಮ್ಮಿ ಕಲರ್ ಜಾಸ್ತಿ, ಊರಿಂದ ತೊಗೊಂಬಂದಿದ್ದು ಅದನ್ನೇ ಹಾಕಿದ್ದೀನಿ. ಚೆನ್ನಾಗಿ ಕಾಣಿಸುತ್ತೆ ಕಲರ್ಫುಲ್ಲಾಗಿ. ಹಾಗೆಯೇ ಧನಿಯಾ ಪೌಡ್ರು ಒಂದೂವರೆ ಟೇಬಲ್ ಸ್ಪೂನು, ಚಿಲ್ಲಿ ಪೌಡ್ರು ಒಂದೂವರೆ ಟೇಬಲ್ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಅದ್ರ ಜೊತೆಗೆ ಈಗ ಚಿಕನ್ ಮಸಾಲ ಪೌಡ್ರ್ ಹಾಕ್ತೀನಿ. ಇದು ರೆಡಿ ಚಿಕನ್ ಮಸಾಲ ಪೌಡ್ರ್ ಹಾಕಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ. ತೇಜು ಚಿಕನ್ ಮಸಾಲ ಪೌಡ್ರು ಕೂಡ ಸೂಪರಾಗಿದೆ, ಆಚಿ ಚಿಕನ್ ಮಸಾಲ ಪೌಡ್ರು ಕೂಡ ಸೂಪರಾಗಿದೆ. ಅವೆರಡರಿಂದ ಮಾಡಿದ ಗೊಜ್ಜಂತೂ ತಿಂತಾಯಿದ್ರೆ ಸ್ವರ್ಗ. ನಾನ್ ವೆಜ್ ಪ್ರಿಯರಿಗೆ ತುಂಬ ಇಷ್ಟ ಆಗುತ್ತೆ. ವೆಜಿಟೇರಿಯನ್ಸ್ ಯಾರೂ ಬೇಜಾರಾಗಬೇಡಿ, ಯಾಕಂದರೆ ನಾನ್ ವೆಜ್ ಯಾರೆಲ್ಲ ತಿಂತಾರೋ ಅವರಿಗೆಲ್ಲ ಚಿಕನ್ನು ಮಟನು ಅಂದರೆ ತುಂಬಾ ಇಷ್ಟ ಆಗುತ್ತಲ್ವ. ನಂಗೆ ಚಿಕನ್ ಅಂದರೆ ತುಂಬ ಇಷ್ಟ, ಮಟನ್ಗಿಂತ ಇಷ್ಟ ಚಿಕನ್ ಅಂದರೆ. ತುಂಬ ಅಂದರೆ ತುಂಬ ತಿನ್ನೋದಿಲ್ಲ, ಒಂದು ಅರ್ಧ ಕೆ ಜಿ ತೊಗೊಂಬಂದ್ವಿ ಅಂದರೆ ಎರಡು ಹೊತ್ತು ಕರೆಕ್ಟಾಗಿ ಆಗುತ್ತೆ. ಈಗ ಮಧ್ಯಾಹ್ನ ತಿಂದು ರಾತ್ರಿ ತಿಂದರೆ ಕರೆಕ್ಟ್ ಆಗುತ್ತೆ. ಅಷ್ಟರಲ್ಲಿ ರೈಸ್ ಕೂಡ ರೆಡಿ ಆಯಿತು. ಇನ್ನು ಗೊಜ್ಜು ಕೂಡ, ಗ್ರೇವಿ ಕೂಡ ರೆಡಿ ಆಯಿತು. ನೋಡ್ಬೋದು ಸಖತ್ತಾಗಿದೆ. ಗ್ರೀನ್ ಕಲರ್ ಇದ್ದಿದ್ದು ರೆಡ್ ಕಲರ್ ಆಗೋಯಿತು. ಆ ಕಲರ್ ಅಂದರೆ ಚಿಲ್ಲಿ ಪೌಡರಿಂದ.
ಇದ್ರ ಮೇಲೆ ಏನು ಕೊತ್ತಂಬರಿ ಸೊಪ್ಪು ಬೇಕಾದರೂ ಹಾಕ್ಕೋಬೋದು, ನಾನೇನು ಹಾಕ್ತಾಯಿಲ್ಲ, ಸಾಕು. ಕೊತ್ತಂಬರಿ ಸೊಪ್ಪೇನು ಬೇಡ, ಯಾಕಂದರೆ ರುಬ್ಕೊಂಡಿದ್ದೀನಲ್ವ, ಹಾಗಾಗಿ ಪರ್ಫೆಕ್ಟಾಗಿ ರೆಡಿ ಆಯಿತು. ಇನ್ನು ಊಟ ಮಾಡೋದಷ್ಟೇ ಬಾಕಿ. ವಾಂಗಿಬಾತ್ ಏನಿದೆ ನೋಡಿ, ಅದನ್ನು ಇವಾಗ ಬಿಸಿ ಮಾಡ್ಕೊತಾ ಇದ್ದೀನಿ. ಮತ್ತು ಉಳಿದು ಬಿಡುತ್ತೆ. ಈಗ ಇದು ಚಿಕನ್ ಇದೆ ಅಂತೇಳ್ಬಿಟ್ಟು ಬಿಸಿ ಅನ್ನ ಚಿಕನ್ ಅಂತ ತಿಂತಾಯಿದ್ರೆ ವಾಂಗಿಬಾತ್ ಹಂಗೆ ಕುತ್ಕೊಂಡ್ಬಿಡುತ್ತೆ. ಮಧ್ಯಾಹ್ನದಲ್ಲೇ ಇವಾಗ ಸ್ವಲ್ಪ ಸ್ವಲ್ಪ ಮೂರು ಜನ ಹಾಕ್ಕೊಂಬಿಟ್ರೆ ಖಾಲಿ ಆಗಿಬಿಡುತ್ತೆ. ಹಂಗಾಗಿ ಇದನ್ನು ಬಿಸಿ ಮಾಡ್ತಾಯಿದ್ದೀನಿ. ಯಾವುದೇ ಆಗಲಿ ಫ್ರೆಂಡ್ಸ್, ಉಪ್ಪಿಟ್ಟು ಉಳಿದ್ರೂ ಅಷ್ಟೇ, ನಾನು ಸಾಂಬಾರನ್ನು ಮಾಡಿದ್ರೂ ಉಪ್ಪಿಟ್ಟು ಉಳಿದ್ರೂ ಅದನ್ನು ಮತ್ತೆ ಬಿಸಿ ಮಾಡಿ ಮಧ್ಯಾಹ್ನ ಹೊತ್ತು ತಿಂತೀವಿ. ಮತ್ತು ಅದನ್ನು ನಂಗೆ ಚೆಲ್ಲಕ್ಕೆ ಮನ್ಸು ಬರಲ್ಲ, ವೇಸ್ಟ್ ಮಾಡೋಕ್ಕೆ ಮನ್ಸು ಬರಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ತಿಂದ್ಬಿಟ್ರೆ ಖಾಲಿನೇ ಆಗಿಬಿಡುತ್ತಾ, ಸುಮ್ಮನೆ ಯಾಕೆ ಚೆಲ್ಲಬೇಕು, ವೇಸ್ಟ್ ಮಾಡಬೇಕು. ಒಂದು ನೈಟ್ ಏನಾದರೂ ಇಟ್ಟು ಅದು ತಂಗಳಾಗಿ ಅದು ತಿನ್ನೋಕ್ಕೆ ಮನಸ್ಸಾಗಿಲ್ಲ ಅಂದರೆ ಬೇಕಾದರೆ ಅದನ್ನು ಮುಸ್ರೆಗೆ ಹಾಕ್ಬೋದು, ಚೆಲ್ಬೋದು. ಇವಾಗ ಬೆಳಗ್ಗೆ ಮಾಡಿರೋದು ಮಧ್ಯಾಹ್ನ ತಿನ್ನೋದಕ್ಕೇನು ಅಂಥೇಳಿ ನಾನು ಅದನ್ನೇ ಬಿಸಿ ಮಾಡಿ ತಿಂತಿದ್ದೀವಿ. ನಾನು ತನು ಇಬ್ಬರು ತಿನ್ನೋಕ್ಕೆ ಅಂತಲೇ ಇಟ್ಟಿದ್ದೆ ವಾಂಗಿಬಾತು ಗೊಜ್ಜೆಲ್ಲ ಕಲಸಿ. ಬಟ್ ಅಷ್ಟರಲ್ಲಿ ನನ್ನ ಹಸ್ಬೆಂಡ್ ಫೋನ್ ಮಾಡಿ ಹೇಳಿದ್ರು. ನೋಡಿ ಇವಾಗ ರೆಡಿ ಆಯಿತು. ಇವಾಗ ಊಟ ಕೂಡ ಬಡಿಸ್ಕೊಂಡಿದ್ದಾಯಿತು, ಇನ್ನೇನು ಊಟ ಮಾಡೋದಷ್ಟೇ. ಸೊ ನಾನು ಈ ವ್ಲಾಗ್ನ ಏನು ಲೆಂತಿಯಾಗಿ ಮಾಡೋಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ನಾನು ಅಂದರೆ ಸಂಜೆ ಮೇಲೆ ಏನೂ ಕೆಲಸನೇ ಇರಲಿಲ್ಲ ನನಗೆ, ಸುಮ್ಮನೆ ಆರಾಮಾಗಿ ಮಲ್ಕೊಂಡು ಕೂತ್ಕೊಂಡು ಟಿ ವಿ ನೋಡಿದ್ದಾಯಿತು. ಹಂಗಾಗ್ಬಿಟ್ಟು ನಾನು ಯಾವುದೂ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕೆ ಹೋಗಲೇ ಇಲ್ಲ. ಇದೊಂದು ಪುಟ್ಟ ವ್ಲಾಗು, ನೀವು ಡೈಲಿ ಕೇಳ್ತಾ ಇರ್ತೀರ ವ್ಲಾಗ್ ಹಾಕಿ ಅಂತೇಳಿ, ಹಂಗಾಗಿ ಒಂದು ಚಿಕ್ಕ ವ್ಲಾಗ್ನ ಶೇರ್ ಮಾಡಿದ್ದೀನಿ. ಸೊ ನಿಮಗೆ ಇಷ್ಟ ಆಗಿದೆ ಅಂತಲೇ ಭಾವಿಸ್ತೀನಿ. ಡೈಲಿ ಏನೆಲ್ಲ ಆಗುತ್ತೋ ಅದನ್ನೇ ಸ್ವಲ್ಪ ಸ್ವಲ್ಪ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡು ಬರ್ತೀನಿ. ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವಾಗ ನಾನು ಕೂಡ ಊಟನ ಬಡಿಸ್ಕೊತಾ ಇದ್ದೀನಿ. ಸ್ವಲ್ಪ ಗೊಜ್ಜು ಹಾಕ್ಕೊಂಡು ಬಿಸಿ ಅನ್ನದ ಜೊತೆ ಈ ಗೊಜ್ಜನ್ನ ತಿಂತಾಯಿದ್ರೆ ಸೂಪರಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಟೇಸ್ಟ್ ಅಂತೂ ಎಕ್ಸಲೆಂಟಾಗಿತ್ತು. ನನಗೆ ಈ ಸಾಂಬಾರು ಅಂದರೆ ಮಸಾಲ ರುಬ್ಬಿ ಮಾಡ್ಕೊಳ್ಳೋ ಸಾಂಬಾರ್ಗಿಂತ ಗೊಜ್ಜುಗಳು ಅಂದರೆ ಸಖತ್ ಇಷ್ಟ ಆಗುತ್ತೆ. ಊಟ ಚೆನ್ನಾಗಿ ಸೇರುತ್ತೆ ಗೊಜ್ಜು ಜೊತೆ. ಅದರಲ್ಲೂ ಈ ಮಳೆಗಾಲ ಚಳಿಗಾಲ ಇದ್ದಾಗಂತೂ ಚಿಕನ್ ಗೊಜ್ಜು ಈ ಥರದ ಗ್ರೇವಿಗಳನ್ನೆಲ್ಲ ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಕಬಾಬ್ ತಿಂತಾಯಿದ್ರೂ ಅಷ್ಟೇ ಚೆನ್ನಾಗಿರುತ್ತೆ. ಜಾಸ್ತಿ ಜಾಸ್ತಿ ತಂದು ತಿನ್ನಲ್ಲ, ಒಂದು ಅರ್ಧ ಕೆ ಜಿ ಮುಕ್ಕಾಲು ಕೆ ಜಿ ಅಷ್ಟೇ, ಅಷ್ಟೇ ಸಾಕು. ನನಗೆ ತುಂಬ ತುಂಬ ತಿನ್ನಬೇಕು ಅನ್ಸಲ್ಲ, ಸ್ವಲ್ಪ ಟೇಸ್ಟಿಗಿದ್ದರೆ ಸಾಕು ಅನಿಸುತ್ತೆ ಅಷ್ಟೇ. Okay friends, bye, take care.